ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನೆಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಬಹಳಷ್ಟು ಜನ ಪಾಲಕರು ಕರೆ ಮಾಡಿದಾಗ, ಫೋನ್ ಮಾಡಿದಾಗ ಮಕ್ಕಳ ಬಗೆಗೆ ಏನು ಹೇಳ್ತಾರಲ್ಲ, ಅಲ್ಲಿರೋದು ದೂಷಣೆಗಿಂತ ಹೆಚ್ಚಾಗಿ ಒಂದು ಅಸಹಾಯಕತೆ. ಏನದು ಅಸಹಾಯಕತೆ? ಮೊಟ್ಟ ಮೊದಲು ಹೇಳುವುದು ಮಕ್ಕಳು ಮಾತು ಕೇಳಲ್ಲ, ಸರಿಯಾದ ಸಮಯಕ್ಕೆ ಊಟ ಮಾಡಲ್ಲ, ಮಕ್ಕಳ ನಿದ್ದೆಯ ಸಮಯ ಬದಲಾಗಿದೆ, ಮಕ್ಕಳಿಗೆ ಒಂದು ಗುರಿ ಇಲ್ಲ, ಅವರು ಸರಿಯಾಗಿ ಎಲ್ಲರ ಜೊತೆಗೂ ಮಾತನಾಡಲ್ಲ. ಅಂದ್ರೆ ಇವು ಎಲ್ಲವೂ ಒಂದು ಕ್ರೋಢೀಕರಿಸಿ ಹೇಳಬೇಕು ಅಂದ್ರೆ ಮಕ್ಕಳ ವರ್ತನೆಯ ಬಗೆಗೆ ಇವರು ಒಂದು ಅಸಮಾಧಾನವನ್ನ ಹೊಂದಿದ್ದಾರೆ. ಇದು ಮೇಲ್ನೋಟಕ್ಕೆ ಎಲ್ರಿಗೂ ಅರ್ಥ ಆಗುವಂಥದ್ದು. ತಂದೆ ತಾಯಿ ಮಕ್ಕಳ ವಿಚಾರಕ್ಕೆ ಅಸಮಾಧಾನವನ್ನ ಹೊಂದಿರುವಂಥದ್ದು, ತಮ್ಮ ನಿರೀಕ್ಷೆಯ ಹಾಗೆ ಮಕ್ಕಳು ಇಲ್ಲ ಅಂತ ಭಾವಿಸೋದು, ಮತ್ತು ಮಕ್ಕಳು ಯಾವುದಾದ್ರೂ ಒಂದು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರೆ, ಚಾಲೆಂಜನ್ನ ಎದುರಿಸ್ತಾ ಇದ್ರೆ ಅದಕ್ಕೆ ಪರಿಹಾರವನ್ನ ಹೊರಗಡೆಗೆ ನೋಡ್ತಾ ಇರುವಂಥದ್ದು. ಉದಾಹರಣೆಗೆ ಒಂದು ಒಳ್ಳೆಯ ಆಪ್ತ ಸಲಹೆಗಾರರ ಹತ್ರ ಕರ್ಕೊಂಡು ಹೋಗ್ಬಿಡೋಣ, ಇವ್ರನ್ನ ಯಾವ್ದಾದ್ರು ಕ್ಲಾಸಿಗೆ ಸೇರಿಸ್ಬಿಡೋಣ, ಇವರ ಅಲ್ಲಿ ಹೋಗ್ಲಿ ಇಲ್ಲಿ ಹೋಗ್ಲಿ, ಹೀಗೆ ಹೊರಗಡೆಗೆ ಸೊಲ್ಯೂಷನ್ ಅನ್ನ ಫಿಕ್ಸ್ ಮಾಡೋದು, ಇದು ನಾವು ನಿತ್ಯವೂ ನೋಡ್ತಾ ಇರುವಂಥದ್ದು. ಆದ್ರೆ ಇಡೀ ಪರಿಸ್ಥಿತಿ ಬೇರೆ ರೀತಿಯಿಂದ ಬದಲಾಗಬೇಕಾಗಿದೆ. ಮನೆ ಅನ್ನೋದು, ನಮ್ಮ ಪರಸ್ಪರ ಸಂಬಂಧ ಅನ್ನೋದು ತುಂಬಾ ಮುಖ್ಯ ಆಗೋದೇ ಇಂತಹ ಸನ್ನಿವೇಶದಲ್ಲಿ. ಮಗುಗೆ ಮನೆಯೇ ನಂದಗೋಕುಲದ ಹಾಗಿದ್ಬಿಟ್ರೆ ಖಂಡಿತ ಮಗು ಹೊರಗಿನ ಯಾವುದೇ ಇನ್ಫ್ಲೂಯೆನ್ಸ್ ಇದ್ದರೂ ಕೂಡ ತನ್ನೊಳಗೆ ತಾನು ಗಟ್ಟಿಯಾಗಿ ನಿಲ್ಲತ್ತೆ. ಇವತ್ತಿನ ಸ್ಪರ್ಧೆ, ಇವತ್ತು ಬದುಕ್ತಾ ಇರುವಂತಹ ಸನ್ನಿವೇಶ, ಇವತ್ತಿನ ಸಾಮಾಜಿಕ ಒತ್ತಡಗಳು, ಇವು ಮಕ್ಕಳನ್ನು ಒಂದೇ ಅಲ್ಲ, ತಂದೆ ತಾಯಿಯನ್ನು ಕಂಗೆಡಿಸಿದೆ. ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಾವು ನಮ್ಮ ಮಕ್ಕಳನ್ನ ಉತ್ಪನ್ನದ ಹಾಗೆ, ಒಂದು ಪ್ರಾಡಕ್ಟಿನ ಹಾಗೆ, ಎಲ್ಲವೂ ಚೆನ್ನಾಗಿರ್ಬೇಕು ಎನ್ನುವ ಹಾಗೆ ನೋಡ್ತಾ ಇದ್ದೀವಿ. ಒಂದು ಫೋಟೋ ಕೂಡ ನಮಗೆ ಬಹಳ ಚೆನ್ನಾಗಿ ಬರ್ಬೇಕು ಅಂತ ಬಯಸ್ತಾ ಇದ್ದೀವಲ್ಲ, ಫೋಟೋದಂತ ಫೋಟೋವೇ ಎಷ್ಟು ಚೆನ್ನಾಗಿರ್ಬೇಕು ಅಂತ ಬಯಸೋ ನಾವು ನಮ್ಮ ಮಕ್ಕಳನ್ನು ಕೂಡ ಹೀಗಿರ್ಬೇಕು ಹಾಗಿರ್ಬೇಕು ಎನ್ನುವ ಒಂದು ಚೌಕಟ್ಟಿನ ಒಳಗೆ ಇಟ್ಟು ನೋಡ್ತಾ ಇದ್ದೀವಿ. ಆ ಚೌಕಟ್ಟಲ್ಲಿ ಒಂದು ಸ್ವಲ್ಪ ವ್ಯತ್ಯಾಸ ಆದ್ರೂ ನಾವು ಅಸಮಾಧಾನಗೊಳ್ತೀವಿ. ಮಕ್ಕಳು ಹೇಳ್ತಾರೆ, ತಂದೆ ತಾಯಿಯನ್ನ ಮೆಚ್ಚಿಸೋದಕ್ಕಾಗಿ, ಅವರು ಖುಷಿಯಾಗಿ ಇರ್ಬೇಕು ಅನ್ನೋದಕ್ಕಾಗಿ, ಅವರ ನಿರೀಕ್ಷೆಯ ಮಟ್ಟಕ್ಕೆ ನಾವು ಏರ್ಬೇಕು ಅನ್ನೋ ಕಾರಣಕ್ಕಾಗಿ ನಾವು ಸಫರ್ ಆಗ್ತಾ ಇದ್ದೀವಿ ಅಂತ.
ಮಕ್ಕಳು ಸಂತೋಷವಾಗಿರ್ಬೇಕು ಅನ್ನೋದು ತಂದೆ ತಾಯಿಯ ಬಯಕೆ ನಿಜ. ಆದರೆ ಮಕ್ಕಳ ಸಂತೋಷ ಯಾವುದ್ರಲ್ಲಿದೆ ಅಂದಾಗ ಬಹಳ ಜನ ಅಂದ್ಕೊಂಡ್ಬಿಡ್ತಾರೆ, ಅವ್ರನ್ನ ಹೋಟೆಲಿಗೆ ಕರ್ಕೊಂಡು ಹೋಗೋದ್ರಲ್ಲಿದೆ, ಸಿನಿಮಾ ತೋರ್ಸೋದ್ರಲ್ಲಿದೆ, ಅಥವಾ ಇನ್ನೆಲ್ಲಿಯೋ ಪ್ರವಾಸಕ್ಕೆ ಕರ್ಕೊಂಡು ಹೋಗೋದ್ರಲ್ಲಿದೆ, ಮಜಾ ಮಾಡಿಸೋದ್ರಲ್ಲಿದೆ ಅಂತ. ಇಲ್ಲ, ಮಕ್ಕಳ ಜೊತೆಗೆ ಕೂತ್ಕೊಂಡು ಮಕ್ಕಳ ಮಾತುಗಳನ್ನ ಕೇಳಿಸ್ಕೊಳ್ಳೋಕ್ ಶುರು ಮಾಡಿ ಮತ್ತು ನಾವು ನಮ್ಮದೇ ಅನುಭವಗಳನ್ನ ಕೇವಲ ಸಾಧನೆಯದ್ದಲ್ಲ ಸೋಲಿನದ್ದೂ ಕೂಡ ಹೇಳ್ಕೊಳ್ಳೋದಕ್ಕೆ ಶುರು ಮಾಡಿದಾಗ ಒಂದು ಆಪ್ತವಾದ ಸಂವಹನ ತಂದೆ ಮಕ್ಕಳು ತಾಯಿ ಮಕ್ಕಳ ಮಧ್ಯೆ ನಿರ್ಮಾಣವಾಗುತ್ತೆ. ಅದೊಂದು ಇದ್ರೆ ಸಾಕು. ಇವತ್ತದು ಬಹಳ ಮುಖ್ಯವಾಗಿದೆ. ಚಿಕ್ಕ ವಯಸ್ಸಿನ ಮಕ್ಕಳಲ್ಲಿ ಖಿನ್ನತೆಯನ್ನು ನಾವು ಕಾಣ್ತಾ ಇದ್ದೀವಿ. ಇಷ್ಟು ಚಿಕ್ಕ ವಯಸ್ಸಿನ ಮಕ್ಕಳಿಗೆ ಇನ್ಯಾವ್ದಪ್ಪ ಖಿನ್ನತೆ ಅಂತ ಅನ್ಸುತ್ತೆ. ಇವತ್ತು ಅತ್ಯಂತ ಚಿಕ್ಕ ಮಕ್ಕಳು ಲೋನ್ಲಿನೆಸ್ಸಿನ ಒಂದು ಅನುಭವವನ್ನ ಶೇರ್ ಮಾಡ್ಕೊಳ್ತಾ ಇದ್ದಾರೆ. ನಾವು ತುಂಬಾ ಒಂಟಿ ಆಗೋದ್ವಿ ಅಂತ ಹೇಳ್ತಾ ಇದ್ದಾರೆ. ಒಂದೇ ಮಗು ಇರುವ ಮನೆಯಲ್ಲಿ ಮಗು ಒಂಟಿ ಆಗ್ತಾ ಇದೆ, ಮಗು ಖಿನ್ನತೆಗೆ ಒಳಗಾಗ್ತಾ ಇದೆ, ಮಗುವಿಗೆ ಒತ್ತಡಗಳು ಜಾಸ್ತಿ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಪಾಲಕರ ಜವಾಬ್ದಾರಿ ಬಹಳ ದೊಡ್ಡದು. ಪೋಷಕರಾಗಿ ನಾವು ಹೇಗಿರ್ಬೇಕು, ಪಾಲಕರಾಗಿ ನಾವು ಮಕ್ಕಳನ್ನ ಹೇಗೆ ಅರ್ಥ ಮಾಡ್ಕೊಳ್ಬೇಕು, ಮಕ್ಕಳನ್ನ ಬೆಳೆಸೋದು ಅಂದ್ರೆ ನಾವು ಬೆಳೆದೆ ಮಕ್ಕಳು ಬೆಳೆಯಲ್ಲ ಅನ್ನೋದನ್ನ ನಾವು ಹೇಗೆ ಮನನ ಮಾಡ್ಕೊಳ್ಬೇಕು, ನಮ್ಮನ್ನೇ ನಾವು ಅರ್ಥ ಮಾಡ್ಕೊಳ್ಳೋದ್ರ ಮೂಲಕ ಮಕ್ಕಳನ್ನ ಹೇಗೆ ಅತ್ಯುತ್ತಮ ರೀತಿಯಲ್ಲಿ ನಾವು ಬೆಳೆಸಬಹುದು ಮತ್ತು ಮಕ್ಕಳು ಬೆಳೆದ ಹಾಗೆ ನಾವು ಹೇಗೆ ಬೆಳಿಬೇಕು ಇತ್ಯಾದಿ ಎಲ್ಲ ವಿಚಾರಗಳ ಬಗ್ಗೆ ಅರ್ಥ ಮಾಡಿಸುವಂಥ ಪೇರೆಂಟಿಂಗ್ ಕಾರ್ಯಾಗಾರವೊಂದನ್ನು ನಾವು ಹಮ್ಮಿಕೊಂಡಿದ್ದೀವಿ. ಬೆಂಗಳೂರಿನ ವಿ ವಿ ಪುರಂನಲ್ಲಿರುವ ಆರ್ಯ ಸಮಾಜದಲ್ಲಿ ಏಪ್ರಿಲ್ ಹನ್ನೆರಡು ಶನಿವಾರ ಬೆಳಿಗ್ಗೆಯಿಂದ ಸಂಜೆಯವರೆಗೆ ಒಂದು ಇಡೀ ದಿನ ಮಕ್ಕಳಿಗಾಗಿ ನೀವು ಸಮಯ ಕೊಡಿ. ನನ್ನ ಮಗುಗೇನು ತೊಂದರೆ ಇಲ್ವಪ್ಪ, ನಮ್ಮ ಮಗು ಆರಾಮಾಗಿದೆಯಪ್ಪ, ನನಗೇನು ಬೇಕಾಗಿಲ್ವಪ್ಪ, ದಯವಿಟ್ಟು ಹಾಗೆ ಯೋಚನೆ ಮಾಡಬೇಡಿ. ಯಾಕೆ ಅಂದ್ರೆ ಇದು ನಾವು ಪಾಲಕರಾಗಿ ನಮ್ಮನ್ನ ಅರಿಯುವ ಒಂದು ಅವಕಾಶವಾಗಿದೆ. ದಯವಿಟ್ಟು ಬನ್ನಿ. ನಮಸ್ಕಾರ. ಮಕ್ಕಳು ಹುಟ್ಟಿದ ತಕ್ಷಣ ಅಪ್ಪ ಅಮ್ಮನೂ ಹುಟ್ಕೊಂಡ್ರು, ಆದರೆ ಮಕ್ಕಳು ಬೆಳೀತಾ ಅಪ್ಪ ಅಮ್ಮನೂ ಮಾನಸಿಕವಾಗಿ ಬೆಳೆಯಬೇಕಾಗಿದೆ. ಹಾಗಾಗದಿದ್ರೆ ಮಕ್ಕಳನ್ನು ಬೆಳೆಸೋದು ಸ್ಟ್ರೆಸ್ ಆಗೋಗತ್ತೆ. ಈಗ ಆಗ್ತಿರೋದು ಅದೇ. ಮಕ್ಕಳ ಭವಿಷ್ಯದ ಬಗೆಗೆ ತಂದೆ ತಾಯಿ ಆತಂಕದಿಂದ ಯೋಚಿಸ್ತಿದ್ದಾರೆ. ಮಕ್ಕಳ ಮಾತು ಕೇಳಲ್ಲ, ವಿಪರೀತ ಕೋಪ, ಓದೋದ್ರಲ್ಲಿ ಆಸಕ್ತಿ ಇಲ್ಲ, ಇಂತಹ ಕಂಪ್ಲೇಂಟ್ ಕಾಮನ್ ಆಗೋಗಿದೆ. ಅದಕ್ಕೆ ನಾವು ಪೇರೆಂಟಿಂಗ್ ವರ್ಕ್ಶಾಪ್ ಮಾಡ್ತಾ ಇದ್ದೀವಿ. ಇಡೀ ದಿನ ಆಪ್ತ ಸಲಹೆಗಾರರ ಜೊತೆ ಜೊತೆಗೆ ನೀವು ಇರ್ತೀರಾ. ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ದಂಪತಿಗಳು ದಯವಿಟ್ಟು ಸಮಯ ಕೊಡಿ. ಕಾರ್ಯಾಗಾರ ನಡೆಯುವ ಸ್ಥಳ ಆರ್ಯ ಸಮಾಜ, ವಿ ವಿ ಪುರಂ, ಬೆಂಗಳೂರು. ಏಪ್ರಿಲ್ ಹನ್ನೆರಡು ಶನಿವಾರ ಬೆಳಿಗ್ಗೆ ಹತ್ತು ಮೂವತ್ತರಿಂದ ಸಂಜೆ ನಾಲ್ಕು ಗಂಟೆಯವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four nine four zero eight two four two.
Eight three one double zero one seven zero three eight.